ಒಂದು ಕಾಲವಿತ್ತು, ಮೊಬೈಲ್ ಕ್ರಾಂತಿಗೆ ಮಲೆನಾಡೆಂಬ ಮುದ್ದಾದ ನಾಡು ಔಟ್ ಆಫ್ ರೀಚ್ ಆಗಿದ್ದ ಕಾಲ ಅದು. ಬೆಂಗಳೂರಿಗೋ ವಿದೇಶಗಳಿಗೋ ಹೋಗಿ IT ಬಿಟಿಗಳಲ್ಲಿ ಬದುಕು ಕಂಡುಕೊಂಡಿದ್ದ ಇಲ್ಲಿನ ಮಕ್ಕಳು ಇಲ್ಲಿ ಮೊಬೈಲ್ ಸಂಪರ್ಕವೇ ಇಲ್ಲ ಅನ್ನುವ ಕಾರಣಕ್ಕಾಗಿ ತಮ್ಮ ಊರಿಗೆ ಬಂದು 4 ದಿನ ಉಳಿಯಲು ಸಾಧ್ಯವಾಗದಿದ್ದಂತಹ ದಿನಗಳವು. ಈ ಪರಿಸ್ಥಿತಿ ಬದಲಾಗಿದ್ದು ಸಂಸದ ರಾಘವೇಂದ್ರ ಅವರು 2019ರಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾಡಿದ ಈ ಭಾಷಣದ ನಂತರ.
In Karnataka, especially rural areas, there is a digital network problems, especially in Malnad hilly areas and coastal regions of Karnataka, badly affected with this issue, sir. We know BSNL is in public sector of the union government and needs time to time maintenance, but there is a lack of supply of diesel to the generators, providing digital water to the battery, and lack of network towers, sir. Our union government launched Digital India concept. Under this concept, most of the young generations are wholly depend upon network for their work and also for the government works. Honorable Speaker, sir, Education Minister, where the government has planned any new project to the implement new mobile towers in the hilly forest area, if not, give priority badly affected these areas, sir. Thank you very much, sir.
ಅವರು ಬರೀ ಹೀಗೆ ಭಾಷಣ ಮಾಡಿ ಸುಮ್ಮನಾಗಲಿಲ್ಲ. ದೆಹಲಿಯಲ್ಲಿರುವ ದೂರಸಂಪರ್ಕ ಸಚಿವರುಗಳನ್ನು, ಅಧಿಕಾರಿಗಳನ್ನು ನಿರಂತರವಾಗಿ ಭೇಟಿ ಮಾಡಿ ಮನವಿ ಕೊಟ್ಟು ಮಾತುಕತೆ ಮಾಡಿದರು. ಕೇಂದ್ರ ಸರ್ಕಾರ ಟವರ್ಗಳ ನಿರ್ವಹಣೆಗೆ ತಕ್ಷಣದ ಕ್ರಮ ಕೈಗೊಂಡಿತು. ಅದರ ಪರಿಣಾಮ ಮೊದಲು ಕಂಡದ್ದು ಕೊರೋನಾದ ದುರ್ಗಮ ದಿನಗಳಲ್ಲಿ. ಆಗ ವರ್ಕ್ ಫ್ರಮ್ ಹೋಮ್ ಮಾಡುವುದಕ್ಕೆ, ಮನೆಯಿಂದಲೇ ಓದು ಮುಂದುವರಿಸುವುದಕ್ಕೆ ತಮ್ಮ ತಮ್ಮ ಊರುಗಳಿಗೆ ಬಂದ ಮಕ್ಕಳಿಗೆ ದಿಢೀರನೆ ಅರೆ, ನಮ್ಮೂರಿನಲ್ಲೂ ನೆಟ್ವರ್ಕ್ ಸಿಗುತ್ತದೆ ಅನ್ನುವುದು ಗೊತ್ತಾಗಿದ್ದು. ಅಫ್ಕೋರ್ಸ್ ಅವರಿಗೂ ಆರಂಭದಲ್ಲಿ ಒಂದಷ್ಟು ತೊಡಕುಗಳಾದವು. ಆದರೆ ತೆರೆಯ ಮರೆಯಲ್ಲಿದ್ದುಕೊಂಡೇ ಅವುಗಳನ್ನು ಪರಿಹರಿಸಿ ಎಲ್ಲರ ಮನೆಗೂ ಬ್ರಾಡ್ಬ್ಯಾಂಡ್ ಸೇವೆ ಸಿಗುವ ಹಾಗೆ ಮಾಡಿದವರು ನಮ್ಮ ಸಂಸದರಾದ BY Raghavendra. ಈಗಂತೂ ಬಿಡಿ, ಇಡೀ ಶಿವಮೊಗ್ಗ ಜಿಲ್ಲೆ ಹಾಗೂ ಬೈಂದೂರಿನಲ್ಲಿ ಮೊಬೈಲ್ ಟವರ್ಗಳದ್ದೊಂದು ಬೃಹತ್ ಜಾಲವೇ ತಲೆ ಎತ್ತುತ್ತಿದೆ. 261 ಟವರ್ಗಳಿಗೆ ಸ್ಥಳ ನಿಗದಿಯಾಗಿದ್ದು, 109 ಟವರ್ಗಳು ಈಗಾಗಲೇ ಮೇಲೆದ್ದು ನಿಂತಿವೆ. ಉಳಿದ ಸ್ಥಳಗಳಲ್ಲಿಯೂ ಟವರ್ ನಿರ್ಮಾಣಕ್ಕೆ ಜಾಗವನ್ನು ಕೊಡಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಟವರ್ಗಳ ನಿರ್ಮಾಣ ಪೂರ್ಣಗೊಳ್ಳಲಿದೆ. ಮಲೆನಾಡು ಮೊಬೈಲ್ ಆಗಿದೆ.